ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome back to Amogh jnana jagattu YouTube channel.
ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು 10ನೇ ತರಗತಿಯ ಪರಿಷ್ಕೃತ ಕನ್ನಡ ಪಠ್ಯಪುಸ್ತಕ ಭಾಗ 1ರಲ್ಲಿ ಬರ್ತಕ್ಕಂಥ ಪ್ರಮುಖ ವ್ಯಾಕರಣಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಗದ್ಯ 1ರಲ್ಲಿ ಬರ್ತಕ್ಕಂತಹ ಭಾಷಾಭ್ಯಾಸದ ವ್ಯಾಕರಣಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ವರ್ಣಮಾಲೆ. ಏನು ವರ್ಣಮಾಲೆ ಅಂದ್ರ? ವರ್ಣ ಅಂದ್ರ ಅಕ್ಷರ, ಅಂದ್ರ ಧ್ವನಿಗಳನ್ನು ಬರಹವಾಗಿಸುವ ಸಾಧನಗಳೇ ಏನಾಗಿದಾವ? ಅಕ್ಷರಗಳು. ಅಕ್ಷರ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಇಲ್ಲಿ ಅರ್ಥ ನಾಶವಿಲ್ಲದ್ದು. ಅಕ್ಷರ ಅಂದ್ರೇನು? ನಾಶವಿಲ್ಲದ್ದು. ಈ ಅಕ್ಷರಗಳನ್ನ ವರ್ಣ ಅಂತ ಹೇಳಿ ಕರೀತಾರ. ಏನಂತ ಕರೀತಾರ? ಅಕ್ಷರಗಳನ್ನ ವರ್ಣ ಅಂತ ಹೇಳಿ ಕರೀತಾರ. ಅಕ್ಷರಗಳನ್ನ ವರ್ಣ ಅಂತ ಹೇಳಿ ಕರೀತಾರ. ಅಂಥ ವರ್ಣಗಳ ಸ್ವರೂಪ ಮತ್ತು ಉತ್ಪತ್ತಿ ಸ್ಥಾನಗಳನ್ನು ಗಮನದಲ್ಲಿಟ್ಟುಕೊಂಡು ಅವುಗಳನ್ನು ಕೆಲವು ಗುಂಪುಗಳಾಗಿ ವಿಂಗಡಣೆ ಮಾಡಲಾಗಿದೆ. ಇನ್ನು ಕನ್ನಡ ಭಾಷೆಯ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಎಷ್ಟದಾವ ಕನ್ನಡ ವರ್ಣಮಾಲೆಯಲ್ಲಿ? 49 ಅಕ್ಷರಗಳಿವೆ. ಈ 49 ಅಕ್ಷರಗಳನ್ನು ಮೂರು ಗುಂಪುಗಳಾಗಿ ವಿಂಗಡಣೆ ಮಾಡಲಾಗಿದೆ. ಯಾವುವು ಮೂರು ಗುಂಪುಗಳು ಅಂದರೆ ಮಕ್ಕಳೇ, ಮೊದಲನೆಯದಾಗಿ ಸ್ವರಗಳು, ವ್ಯಂಜನಾಕ್ಷರಗಳು ಮತ್ತು ಯೋಗವಾಹಕಗಳು. ವರ್ಣಮಾಲೆಯನ್ನು ಮೂರು ಗುಂಪುಗಳಾಗಿ ವಿಂಗಡಣೆ ಮಾಡ್ತೀವಿ. ಮೊದಲನೆಯದಾಗಿ ಸ್ವರಗಳು, ವ್ಯಂಜನಾಕ್ಷರಗಳು ಮತ್ತು ಯೋಗವಾಹಗಳು. ಸ್ವರಾಕ್ಷರಗಳು ಏನು? ಸ್ವರಾಕ್ಷರಗಳು ಅಂದ್ರ ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳನ್ನ ಸ್ವರಗಳು ಅಂತ ಹೇಳಿ ಕರಿತೀವಿ. ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳನ್ನ ಸ್ವರಾಕ್ಷರಗಳು ಅಂತ ಹೇಳಿ ಕರಿತೀವಿ. ಈ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಸ್ವರಾಕ್ಷರಗಳು ಅದಾವಪ್ಪ ಅಂತಂದ್ರ 13 ಸ್ವರಾಕ್ಷರಗಳು ಅಥವಾ ಸ್ವರಗಳು ಇವೆ. ಇವುಗಳ ಉಚ್ಚಾರಣೆಯಲ್ಲಿ ಏನಪ್ಪಾ ಅಂತಂದ್ರ ಗಾಳಿ ಬಾಯಿಯಿಂದ ಯಾವ ಅಡೆತಡೆ ಇಲ್ಲದೆ ಹೊರಬರುತ್ತದೆ. ಯಾವ ಸ್ವರಾಕ್ಷರಗಳು ಅಂತಂದ್ರ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಇವು 13 ಸ್ವರಗಳಾಗಿವೆ. ಸ್ವತಂತ್ರವಾಗಿ ಉಚ್ಚರಿಸಲಾಗುವಂಥವುಗಳನ್ನು ಸ್ವರಾಕ್ಷರಗಳು ಅಂತೇಳಿ ಕರಿತೀವಿ. ಈ ಸ್ವರಗಳಲ್ಲಿ ಮತ್ತೆ ಮೂರು ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ.
ಯಾವಪ್ಪ ಅಂದ್ರೆ ಮೂರು ವಿಧಗಳು: ಹ್ರಸ್ವಸ್ವರ, ದೀರ್ಘಸ್ವರ ಮತ್ತು ಪ್ಲುತಸ್ವರಗಳು. ಏನು ಹ್ರಸ್ವ ಅಂದ್ರ? ಹ್ರಸ್ವ ಅಂದ್ರ ಒಂದು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ಹ್ರಸ್ವ ಸ್ವರಗಳೆಂದು ಕರೆಯುವರು. ಈ ಹ್ರಸ್ವ ಸ್ವರಗಳಲ್ಲಿ ಒಟ್ಟು 6 ಅಕ್ಷರಗಳಿವೆ. ಹ್ರಸ್ವ ಸ್ವರಗಳು ಎಷ್ಟದಾವು? 6. ಯಾವ್ಯಾವ ಆ 6 ಅಕ್ಷರಗಳು ಅಂದ್ರ ಅ, ಇ, ಉ, ರು, ಎ, ಓ. ಇವು ಹ್ರಸ್ವ ಸ್ವರಗಳು. ಇನ್ನು ದೀರ್ಘಸ್ವರ. ಏನ್ ದೀರ್ಘಸ್ವರ ಅಂತಂದ್ರ ಎರಡು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ದೀರ್ಘಸ್ವರಗಳು ಅಂತ ಕರಿತೀವಿ. ಈ ದೀರ್ಘಸ್ವರಗಳ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ 7. ದೀರ್ಘಸ್ವರಗಳು ಎಷ್ಟದವು? 7 ಅಕ್ಷರಗಳಿವೆ. ಯಾವುವು ಅವು ಅಂದ್ರ ಆ, ಇ, ಉ, ಎ, I, O, ಔ. ಇವು ದೀರ್ಘಸ್ವರಗಳು. ಇನ್ನೂ ಒಂದು ವಿಧ ಐತಿ, ಏನಪ್ಪಾ ಅಂತಂದ್ರ ಪ್ಲುತಸ್ವರ. ಈ ಪ್ಲುತಸ್ವರಗಳು ಏನಪ್ಪಾ ಅಂತಂದ್ರ ಅಲ್ಲಲ್ಲಿ ಮಾತ್ರ ಬಳಕೆ ಆಗ್ತಾವು. ಪ್ಲುತಸ್ವರ ಅಂದ್ರ 3 ಅಥವಾ ಅದಕ್ಕಿಂತ ಹೆಚ್ಚಿನ ಮಾತ್ರೆಗಳ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳನ್ನ ಪ್ಲುತಸ್ವರ ಅಂತ ಹೇಳಿ ನಾವು ಕರಿತೀವಿ. ಅಂದ್ರ ಆ ಅನ್ನುವ ಅಕ್ಷರವನ್ನ ಆ ಅಂತ ಹೇಳಿ ಕರೆಯುವುದು, ಈ ಅನ್ನೋದನ್ನ ಈ ಅಂತ ಹೇಳಿ ಕರೆಯುವುದು. ಅಂದ್ರೆ ಹೆಚ್ಚು ರಾಗವಾಗಿ ಮುಂದಕ್ಕೆ ಎಳೆದು ಏನಪ್ಪಾ ಅಂತಂದ್ರೆ ಈ ಅಕ್ಷರಗಳನ್ನ ನಾವು ಬಳಸ್ತೀವಿ. ಇವಕ್ಕೆ ನಾವು ಪ್ಲುತಸ್ವರಗಳು ಅಂತೇಳಿ ಕರಿತೀವಿ. ಉದಾಹರಣೆಗೆ ದೇವರೇ, ರಾಮ, ರಹೀಮಾ ಅಂತೇಳಿ ನಾವು ಎಳೆದೆಳೆದು ಅಕ್ಷರಗಳನ್ನ ಬಳಸ್ತೀವಲ್ಲ, ಇದಕ್ಕೆ ನಾವು ಪ್ಲುತಸ್ವರಗಳು ಅಂತೇಳಿ ನಾವು ಗುರುತಿಸಬಹುದು. ಇನ್ನು ವರ್ಣಮಾಲೆಯಲ್ಲಿನ ಎರಡನೇ ವಿಧ ಯಾವುದಪ್ಪ ಅಂತಂದ್ರೆ ವ್ಯಂಜನಾಕ್ಷರಗಳು. ಒಟ್ಟು ವ್ಯಂಜನಾಕ್ಷರಗಳು ಎಷ್ಟಪ್ಪ ಅಂತಂದ್ರೆ 34 ವ್ಯಂಜನಾಕ್ಷರಗಳನ್ನ ನಾವು ಗುರುತಿಸ್ತೀವಿ. ಏನು ವ್ಯಂಜನಾಕ್ಷರಗಳು ಅಂತಂದ್ರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ವ್ಯಂಜನಗಳು ಅಂತ ಕರಿತೀವಿ. ಏನು ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನ ವ್ಯಂಜನಾಕ್ಷರಗಳು ಅಂತ ಹೇಳಿ ಕರಿತೀವಿ. ವ್ಯಂಜನಗಳ ಉಚ್ಚಾರಣೆಯನ್ನ ಮಾಡುವಾಗ ಗಾಳಿಯನ್ನ ಧ್ವನಿ ಮಾರ್ಗದ ಒಂದಲ್ಲಿ ಒಂದು ಕಡೆ ತಡೆದು ಇಲ್ಲವೇ ಘರ್ಷಣೆಗೆ ಒಳಪಡಿಸಿ ಉಚ್ಚರಿಸುತ್ತೇವೆ. ಅಂದ್ರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂಥವು ಸ್ವರಗಳಾದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನ ವ್ಯಂಜನಾಕ್ಷರಗಳು ಅಂತ ಹೇಳಿ ನಾವು ಕರಿತೀವಿ. ಈ ವ್ಯಂಜನಾಕ್ಷರಗಳಲ್ಲಿ ಮತ್ತೆ ನಾವು ಏನಪ್ಪಾ ಅಂತಂದ್ರೆ ಎರಡು ವಿಧಗಳನ್ನ ಗುರುತಿಸ್ತೀವಿ. ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ ಅಂತ ಹೇಳಿ.
ಏನು ವರ್ಗೀಯ ವ್ಯಂಜನ ಅಂತಂದ್ರೆ ವರ್ಣಗಳ ಉಚ್ಚಾರಣಾ ವಿಧಾನವನ್ನು ಆಧಾರವಾಗಿಟ್ಟುಕೊಂಡು ಕದಿಂದ ಮ ವರೆಗಿನ ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳು ಅಂತ ಹೇಳಿ ನಾವು ಕರಿತೀವಿ. ಅಂದ್ರೆ ಇವುಗಳನ್ನು ಐದೈದು ವರ್ಣಗಳ ಐದು ಗುಂಪುಗಳನ್ನಾಗಿ ವಿಂಗಡಣೆಯನ್ನ ಮಾಡಲಾಗಿದೆ. ಕದಿಂದ ಮ ವರೆಗಿನ ವರ್ಣಗಳಿಗೆ ವ್ಯಂಜನಗಳು, ಇವಕ್ಕೆ ನಾವು ವರ್ಗೀಯ ವ್ಯಂಜನ ಅಂಥೇಳಿ ಕರಿತೀವಿ. ಒಟ್ಟು ವರ್ಗೀಯ ವ್ಯಂಜನಗಳು ಎಷ್ಟದವಪ್ಪ ಅಂತಂದ್ರೆ 25 ವರ್ಗೀಯ ವ್ಯಂಜನಗಳನ್ನು ನಾವು ಗುರುತಿಸ್ತೀವಿ. ಈ ವರ್ಗೀಯ ವ್ಯಂಜನಗಳನ್ನು ಮತ್ತೆ ಮೂರು ವಿಧಗಳಾಗಿ ವಿಂಗಡಣೆ ಮಾಡಲಾಗಿದೆ. ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಏನು ಅಲ್ಪಪ್ರಾಣಗಳು ಅಲ್ಪಪ್ರಾಣಾಕ್ಷರಗಳು ಅಂದ್ರೆ ಅಲ್ಪ ಅಂದ್ರೆ ಕಡಿಮೆ, ಪ್ರಾಣ ಅಂದ್ರೆ ಉಸಿರು. ಅಂದ್ರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ವ್ಯಂಜನಾಕ್ಷರವೇ ಅಲ್ಪಪ್ರಾಣಾಕ್ಷರಗಳು ಅಥವಾ ಅಲ್ಪಪ್ರಾಣ. ಇವು ವರ್ಗದ ಮೊದಲ ಮತ್ತು ಮೂರನೆಯ ಅಕ್ಷರಗಳನ್ನು ಅಲ್ಪಪ್ರಾಣಗಳೆಂದು ಕರೆಯುವರು. ವರ್ಗದ ಮೊದಲ ಅಕ್ಷರಗಳು, ವರ್ಗದ ಮೊದಲ ಅಕ್ಷರ ಮತ್ತು ಅಂದ್ರೆ ವರ್ಗದ ಮೊದಲ ಅಕ್ಷರಗಳು ಅಂದ್ರೆ ಇವುಗಳನ್ನು ನಾವೇನಪ್ಪ ಅಂತಂದ್ರೆ ಅಲ್ಪಪ್ರಾಣಗಳು ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಮೊದಲೇ ತೋರಿಸಲಾಗಿದೆ. ಇವುಗಳನ್ನು ಕ, ಚ, ಟ, ತ, ಪ ಮತ್ತು ಗ, ಜ, ಡ, ದ, ಬ ಇವು ಅಲ್ಪಪ್ರಾಣಾಕ್ಷರಗಳು. ಇನ್ನು ಮಹಾಪ್ರಾಣ ಅಂದ್ರ ಮಹಾ ಅಂದ್ರೆ ಹೆಚ್ಚು, ಪ್ರಾಣ ಅಂದ್ರ ಉಸಿರು. ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ವ್ಯಂಜನಾಕ್ಷರವೇ ಮಹಾಪ್ರಾಣ. ಇವು ವರ್ಗದ 2 ಮತ್ತು 4ನೇಯ ಸಾಲಿನ ಅಕ್ಷರಗಳನ್ನು ಸೂಚಿಸುತ್ತವೆ. ಅಂದ್ರೆ ಖ, ಛ, ಠ, ಥ, ಫ, ಫ, ಘ, ಝ, ಡ, ಧ, ಭ ಈ ಎರಡು ಸಾಲುಗಳನ್ನು ಏನಪ್ಪಾ ಅಂತಂದ್ರೆ ನಾವು ಮಹಾಪ್ರಾಣಾಕ್ಷರಗಳು ಅಂಥೇಳಿ ಗುರುತಿಸ್ತೀವಿ. ಒಟ್ಟು ಅಲ್ಪಪ್ರಾಣಾಕ್ಷರಗಳ ಸಂಖ್ಯೆ 10, ಜೊತೆಗೆ ಒಟ್ಟು ಮಹಾಪ್ರಾಣಾಕ್ಷರಗಳ ಸಂಖ್ಯೆನೂ ಕೂಡ 10. ಇನ್ನು ಅನುನಾಸಿಕ ಅಕ್ಷರಗಳು ಅಥವಾ ಅನುನಾಸಿಕ ಅಕ್ಷರಗಳು ಅಂದರೆ ಏನು?
ನಾಸಿಕ ಅಂದರೆ ಮೂಗು. ಅಂದ್ರೆ ಮೂಗು ಬಾಯಿಯ ಸಹಯೋಗದಿಂದ ಉಚ್ಚರಿಸುವ ವ್ಯಂಜನಾಕ್ಷರ ಅನುನಾಸಿಕ ವರ್ಗದ ಐದನೆಯ ಅಕ್ಷರವನ್ನು ಅನುನಾಸಿಕ ಅಂಥೇಳಿ ಕರಿತೀವಿ. ಅಂದ್ರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡ್ತಕ್ಕಂತಹ ಅಕ್ಷರಗಳನ್ನು ನಾವು ಅನುನಾಸಿಕಗಳು ಅಂಥೇಳಿ ಕರಿತೀವಿ. ಅವು ಯಾವಪ್ಪ ಅಂತಂದ್ರೆ ಅನುನಾಸಿಕ ಅಕ್ಷರಗಳು 5 ಇದ್ದಾವೆ. ಞ, ಞ, ನ, ನ, ಮ ಇವುಗಳನ್ನು ಅನುನಾಸಿಕ ಅಕ್ಷರಗಳು ಅಂಥೇಳಿ ಕರಿತೀವಿ. ಬನ್ನಿ ವಿದ್ಯಾರ್ಥಿಗಳೇ, ಇನ್ನು ವ್ಯಂಜನಾಕ್ಷರಗಳಲ್ಲಿ ವರ್ಗೀಯ ವ್ಯಂಜನಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇನ್ನು ಅವರ್ಗೀಯ ವ್ಯಂಜನಗಳು ಯಾವುವು? ಏನು ಅವರ್ಗೀಯ ವ್ಯಂಜನ ಅಂದರೆ ಒಂದೇ ವರ್ಗದಡಿಯಲ್ಲಿ ಸೇರಿಸಲಾಗದ ಬೇರೆ ಬೇರೆ ವರ್ಣೋತ್ಪತ್ತಿ ಸ್ಥಾನದಿಂದ ಹೊರಡುವ ವ್ಯಂಜನಗಳೇ ಅವರ್ಗೀಯ ವ್ಯಂಜನಗಳು. ಅಂದ್ರೆ ಇವೇನಪ್ಪ ಅಂತಂದ್ರೆ ಕದಿಂದ ಮವರೆಗೆ ಐದೈದರ ಗುಂಪುಗಳನ್ನು ಇಲ್ಲಿ ವರ್ಗೀಯ ಅಂತ ಹೇಳಿ ಕರಿತೀವಿ. ಇಲ್ಲಿ ಒಂದೇ ವರ್ಗದಡಿಯಲ್ಲಿ ಬರಂಗಿಲ್ಲ ಯಾವುವು ಈ ಅವರ್ಗೀಯ ವ್ಯಂಜನಗಳು. ಜೊತೆಗೆ ಬೇರೆ ಬೇರೆ ವರ್ಣೋತ್ಪತ್ತಿ ಸ್ಥಾನಗಳಿಂದ ಹೊರಡುವ ವ್ಯಂಜನಗಳು ಈ ಅವರ್ಗೀಯ ವ್ಯಂಜನಗಳಾಗಿದ್ದವು. ಅದು ಇವಷ್ಟು ಅವರ್ಗೀಯ ವ್ಯಂಜನಗಳು ಎಷ್ಟದವಪ್ಪ ಅಂತಂದ್ರೆ 9 ಅವರ್ಗೀಯ ವ್ಯಂಜನಗಳನ್ನು ನಾವು ಗುರುತಿಸ್ತೀವಿ. ಯಾವ್ಯಾವು ಅಂದ್ರೆ ಯ, ರ, ಲ, ವ, ಶ, ಶ, ಸ, ಹ ಇವು 9 ಅವರ್ಗೀಯ ವ್ಯಂಜನಗಳು. ಇನ್ನು ವರ್ಣಮಾಲೆಯ ಮೂರನೆಯ ವಿಧ ಯಾವ್ದಪ್ಪ ಅಂತಂದ್ರೆ ಯೋಗವಾಹಗಳು. ಯೋಗವಾಹಗಳು ಎಷ್ಟಪ್ಪ ಅಂತಂದ್ರೆ 2. ಯೋಗವಾಹಗಳು ಎಷ್ಟದವು? 2. ಯಾವುವು ಅಂದ್ರೆ ಅನುಸ್ವಾರ ಮತ್ತು ವಿಸರ್ಗ. ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ. ಏನು ಯೋಗವಾಹಗಳು ಅಂದ್ರೆ ಬೇರೊಂದು ಅಕ್ಷರದ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ಯೋಗವಾಹಗಳು ಅಂತ ಕರಿತೀವಿ. ಅಂದ್ರೆ ಬೇರೆ ಒಂದು ಅಕ್ಷರ ಇದ್ರೆ ಮಾತ್ರ ಇವುಗಳನ್ನ ಉಚ್ಚಾರಣೆ ಮಾಡಲಿಕ್ಕೆ ಬರ್ತದ, ಇಲ್ಲ ಅಂದ್ರೆ ಅದು ಅವುಗಳ ಉಚ್ಚಾರಣೆ ಸಾಧ್ಯವಾಗುವುದಿಲ್ಲ. ಕನ್ನಡ ವರ್ಣಮಾಲೆಯಲ್ಲಿ ಅನುಸ್ವಾರ ಮತ್ತು ವಿಸರ್ಗಗಳನ್ನ ಯೋಗವಾಹಗಳು ಅಂತ ಕರೀತಾರ. ಯೋಗ ಅಂದ್ರೆ ಸಂಬಂಧ, ಯೋಗ ಅಂದ್ರ ಸಂಬಂಧ, ವಾಹ ಅಂದ್ರ ಹೊಂದು ಅಂತ. ಅಂದ್ರೆ ಇವುಗಳ ಪದಶಃ ಅರ್ಥವನ್ನು ನೋಡಿದ್ರ ಸಂಬಂಧ ಹೊಂದು ಅನ್ನುವಂಥ ಅರ್ಥ ಬರುತ್ತೆ. ಅನುಸ್ವಾರದ ಹಿಂದೆ ಯಾವಾಗಲೂ ಒಂದು ಸ್ವರ ಇರುವುದರಿಂದ ಅನುಸ್ವಾರ ಅಂತ ಹೇಳಿ ಕರೀತಾರೆ.
ಅನುಸ್ವಾರದ ಹಿಂದೆ ಯಾವಾಗಲೂ ಒಂದು ಸ್ವರ ಇರುವ ಕಾರಣ ಅದಕ್ಕೆ ಅನುಸ್ವಾರ ಅಂತ ಹೇಳಿ ಕರೀತಾರೆ. ಉಚ್ಚಾರಣೆಗೆ ಜೊತೆಗೆ ಬರುವ ವ್ಯಂಜನದ ಸ್ವರೂಪವನ್ನು ಅದು ಅವಲಂಬಿಸಿರ್ತದೆ. ಒಟ್ಟಾರೆಯಾಗಿ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳು, 13 ಸ್ವರಾಕ್ಷರಗಳು, 34 ವ್ಯಂಜನಾಕ್ಷರಗಳು, 2 ಯೋಗವಾಹಕಗಳನ್ನು ನಾವು ಗುರುತಿಸ್ತೀವಿ. ಹಾಗಾದರೆ ವಿದ್ಯಾರ್ಥಿಗಳೇ, ವರ್ಣಮಾಲೆಗಳ ಬಗ್ಗೆ ತಿಳಿದುಕೊಂಡ ನಂತರ ಈಗ ಮುಂದಿನ ವ್ಯಾಕರಣಾಂಶದ ಬಗ್ಗೆ ತಿಳಿದುಕೊಳ್ಳೋಣ. ಮುಂದಿನ ವ್ಯಾಕರಣಾಂಶ ಗುಣಿತಾಕ್ಷರಗಳು. ಏನು ಗುಣಿತಾಕ್ಷರಗಳು ಅಂದ್ರೆ, ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರಾಕ್ಷರ ಸೇರಿ ಆಗುವ ಅಕ್ಷರವನ್ನ ಗುಣಿತಾಕ್ಷರ ಅಂತ ಹೇಳಿ ಕರೀತಾರೆ. ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರಾಕ್ಷರ ಸೇರಿ ಆಗುವ ಅಕ್ಷರವನ್ನ ಗುಣಿತಾಕ್ಷರ ಅಂತ ಹೇಳಿ ಕರೀತಾರೆ. ಅಂದ್ರೆ ಕ ಅನ್ನುವಂಥದ್ದು ಒಂದು ವ್ಯಂಜನ ಪದ, ಅದಕ್ಕೆ ಅ ಅನ್ನುವಂಥ ಸ್ವರ ಸೇರಿ ಅದು ಕ. ಕ ಅನ್ನುವಂಥ ಒಂದು ವ್ಯಂಜನಕ್ಕ ಆ ಅನ್ನುವಂಥ ಸ್ವರ ಸೇರಿ ಅದು ಕ ಆಗುತ್ತದೆ. ಹೀಗೆ ಗುಣಿತಾಕ್ಷರಗಳು ಒಂದು ವ್ಯಂಜನಾಕ್ಷರದೊಂದಿಗೆ ಒಂದು ಸ್ವರಾಕ್ಷರ ಸೇರಿ ಆಗುವ ಅಕ್ಷರಗಳನ್ನ ಗುಣಿತಾಕ್ಷರ ಅಂಥೇಳಿ ಕರೀತಾರೆ. ಇನ್ನು ಹೆಚ್ಚಿನದಾಗಿ ತಿಳ್ಕೊಳ್ಬೇಕಂದ್ರ, ವ್ಯಂಜನಕ್ಕೆ ಅಕಾರದಿಂದ ಔಕಾರದವರೆಗಿನ ಸ್ವರಗಳನ್ನು ಸೇರಿಸಿದಾಗ ಬರುವ ರೂಪಗಳೇ ಗುಣಿತಾಕ್ಷರಗಳು. ವ್ಯಂಜನಕ್ಕೆ ಅಕಾರದಿಂದ ಅಂದ್ರ ಈಗ ನಾವು ಕನ್ನಡ ವರ್ಣಮಾಲೆಯಲ್ಲಿ ಸ್ವರಗಳನ್ನ ನೋಡಿದ್ವಿ. ಸ್ವರಗಳು ಎಷ್ಟದವು? 13 ಸ್ವರಗಳದವಲ್ಲ. ಆ ಸ್ವರಾಕ್ಷರಗಳಿಗೆ ವ್ಯಂಜನಕ್ಕೆ ಅಕಾರದಿಂದ ಔಕಾರದವರೆಗಿನ ಸ್ವರಗಳನ್ನು ಸೇರಿಸಿದಾಗ ಬರುವ ರೂಪಗಳೇ ಗುಣಿತಾಕ್ಷರಗಳು. ಅಂದ್ರ ಅದಿಂದ ಔವರೆಗಿನ ಅಕ್ಷರಗಳಿಗೆ ವ್ಯಂಜನಾಕ್ಷರಗಳನ್ನು ಸೇರಿಸಿದಾಗ ಏನಪ್ಪಾ ಅಂತಂದ್ರೆ ಅವು ಗುಣಿತಾಕ್ಷರಗಳಾಗಿ ರೂಪವನ್ನು ತಾಳ್ತಾವು. ಅಂದ್ರ ವ್ಯಂಜನಕ್ಕ ಸ್ವರ ಸೇರಿಸಿದ್ರೆ ಏನಾಗುತ್ತೆ ಇಲ್ಲಿ? ಗುಣಿತಾಕ್ಷರ ಆಗುತ್ತೆ. ಹೇಳಿದ್ನಲ್ಲ ವಿದ್ಯಾರ್ಥಿಗಳೇ, ಉದಾಹರಣೆಗೆ ಕ ಅನ್ನುವಂಥ ವ್ಯಂಜನದೊಂದಿಗೆ ಅ ಸೇರಿದ್ರೆ ಅದೇನಾಗತ್ತ? ಕ. ಕ ಅನ್ನುವಂಥ ವ್ಯಂಜನದೊಂದಿಗೆ ಆ ಸೇರಿದ್ರೆ ಅದು ಕ. ಯ ಅನ್ನುವಂಥ ವ್ಯಂಜನದೊಂದಿಗೆ ಉ ಅನ್ನುವಂಥ ಸ್ವರ ಸೇರಿದ್ರೆ ಅದು ಯು ಇತ್ಯಾದಿ. ಹೀಗೆ ಒಂದು ವ್ಯಂಜನಕ್ಕೆ 13 ಸ್ವರಗಳನ್ನು, ಎಷ್ಟದ ಸ್ವರಾಕ್ಷರಗಳು? 13 ಸ್ವರಗಳನ್ನು 2 ಯೋಗವಾಹಕಗಳನ್ನು ಸೇರಿಸಿ ಗುಣಿತಾಕ್ಷರಗಳನ್ನು ಮಾಡಲಾಗುತ್ತದೆ.
ಈ ರೀತಿ ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ವ್ಯಂಜನಕ್ಕ ಸ್ವರಗಳು ಸೇರುತ್ತವೆ. ಈ ಕ್ರಿಯೆ ಕದಿಂದ ಆರಂಭವಾಗುವುದರೊಂದಿಗೆ ಕಾಗುಣಿತ ಎಂದು ಕೂಡ ಇದನ್ನ ಕರೀತಾರ. ಗುಣಿತಾಕ್ಷರಗಳಿಗೆ ಇನ್ನೊಂದು ಹೆಸರು ಕೂಡ ಐತಿ, ಏನೈತಿ? ಕಾಗುಣಿತ. ಗುಣಿತಾಕ್ಷರಕ್ಕ ಕಾಗುಣಿತ ಅಂತನೂ ಕರೀತಾರ. ಜೊತೆಗೆ ನಾವು ಬಳ್ಳಿಗಳು ಅಂತನೂ ಗುಣಿತಾಕ್ಷರಗಳನ್ನ ಇನ್ನೊಂದು ಹೆಸರಿನಿಂದ ಗುರುತಿಸ್ತೇವೆ. ಬನ್ನಿ ಮಕ್ಕಳೇ, ಹಾಗಾದರೆ ಮುಂದಿನ ವ್ಯಾಕರಣಾಂಶದ ಬಗ್ಗೆ ತಿಳಿದುಕೊಳ್ಳೋಣ. ಮುಂದೆ ಬರುವುದು ಸಂಯುಕ್ತಾಕ್ಷರಗಳು. ಏನಿದು ಸಂಯುಕ್ತಾಕ್ಷರಗಳು? ಏನು ಸಂಯುಕ್ತಾಕ್ಷರಗಳು ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಅಂತ್ಯದಲ್ಲಿ ಸೇರುವ ಆಗುವ ಅಕ್ಷರಗಳನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂಥೇಳಿ ಇದನ್ನು ಕರಿತೀವಿ. ಸಂಯುಕ್ತಾಕ್ಷರ ಅಂದ್ರೂ ಒಂದೇ, ಒತ್ತಕ್ಷರಗಳು ಅಂದ್ರೂ ಒಂದೇ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಒಂದರ ನಂತರ ಒಂದರಂತೆ ಒಂದು ಕೊನೆಯಲ್ಲಿ ಸ್ವರವಿದ್ದರೆ ಅವುಗಳನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರಗಳು ಅಥವಾ ಇನ್ನೊಂದು ಹೆಸರಿನಿಂದಲೂ ಕರೀತಾರೆ. ಏನಪ್ಪಾ ಅಂತಂದ್ರೆ ದ್ವಿತ್ವಾಕ್ಷರ. ಈ ಸಂಯುಕ್ತಾಕ್ಷರಗಳಿಗೆ ಏನಂತ ಕರೀತಾರೆ? ದ್ವಿತ್ವಾಕ್ಷರ ಅಂತಲೂ ಕರೀತಾರೆ. ಸಂಯುಕ್ತಾಕ್ಷರಗಳಿಗೆ ದ್ವಿತ್ವಾಕ್ಷರ, ಒತ್ತಕ್ಷರ, ಸಂಯುಕ್ತಾಕ್ಷರ ಅನ್ನೋದು ಎಲ್ಲ ಸಮಾನಾರ್ಥಕ ಪದಗಳೇ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಅಂತ್ಯದಲ್ಲಿ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂಥೇಳಿ ಕರೀತಾರೆ. ಅಂದ್ರೆ ಈ ಅಪ್ಪ, ಅಣ್ಣ, ಉಷ್ಣ, ಅಸ್ತ್ರ, ಅಕ್ಷರ ಇತ್ಯಾದಿ. ಇಲ್ಲಿ ನಾವು ಒಂದು ಪದವನ್ನು ತೆಗೆದುಕೊಳ್ಳೋಣ. ಯಾವುದು? ಅಣ್ಣ. ಈ ಅಣ್ಣ ಅನ್ನೋದು ಅ ಅನ್ನುವಂಥದ್ದೊಂದು ಸ್ವರ, ನ ಅನ್ನುವಂಥದ್ದೊಂದು ವ್ಯಂಜನ, ಮತ್ತು ನ ಪ್ಲಸ್ ಅ. ಈ ರೀತಿ ಏನಪ್ಪ ಅಂತಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಅಂತ್ಯದಲ್ಲಿ ಸೇರುವ ಅಕ್ಷರಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಸಂಯುಕ್ತಾಕ್ಷರ ಅಂತ ಹೇಳಿ ಕರಿತೀವಿ. ಇಲ್ಲಿ ಅ ಅನ್ನೋದೊಂದು ಸ್ವರ, ನ ಅನ್ನೋದೊಂದು ವ್ಯಂಜನ, ಮತ್ತೆ ನ ಅನ್ನೋದೊಂದು ವ್ಯಂಜನ, ಕೊನೆಗೆ ಅ ಅನ್ನುವಂತಹ ಒಂದು ಸ್ವರ. ಈ ರೀತಿ ಏನಪ್ಪ ಅಂತಂದ್ರೆ ಈ ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು ರೂಪುಗೊಳ್ತಾವು ಅಂತ ತಿಳಿದುಕೊಳ್ಬೋದು.
ಈ ಸಂಯುಕ್ತಾಕ್ಷರಗಳಲ್ಲಿ ಮತ್ತೆ ನಾವು ಎರಡು ವಿಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಇದರಲ್ಲಿ ಮೊದಲನೇದಾಗಿ ಸಜಾತೀಯ ಸಂಯುಕ್ತಾಕ್ಷರ ಮತ್ತು ವಿಜಾತೀಯ ಸಂಯುಕ್ತಾಕ್ಷರ ಅಂಥೇಳಿ ಎರಡು ವಿಧಗಳನ್ನು ನಾವು ಇಲ್ಲಿ ಗುರುತಿಸ್ತೀವಿ. ಏನು ಸಜಾತೀಯ ಸಂಯುಕ್ತಾಕ್ಷರ ಅಂದ್ರೆ, ಸಜಾತೀಯ ಸಂಯುಕ್ತಾಕ್ಷರ ಅಂತಂದ್ರೆ ಒಂದೇ ವ್ಯಂಜನವು ಎರಡು ಸಾರಿ ಒಂದು ನಂತರ ಸ್ವರ ಬಂದರೆ ಅದನ್ನು ಸಜಾತೀಯ ಸಂಯುಕ್ತಾಕ್ಷರ ಅಂಥೇಳಿ ಕರಿತೀವಿ. ಒಂದೇ ವ್ಯಂಜನವು ಎರಡು ಸಾರಿ ಒಂದರ ನಂತರ ಒಂದು, ಸಜಾತೀಯ ಸಂಯುಕ್ತಾಕ್ಷರ ಅಂದ್ರೆ ಒಂದು ವ್ಯಂಜನವು ಎರಡು ಸಾರಿ ಬಂದು ನಂತರ ಸ್ವರ ಬಂದ್ರೆ ಅದನ್ನ ಸಜಾತೀಯ ಸಂಯುಕ್ತಾಕ್ಷರ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಏನಪ್ಪಾ ಅಂತಂದ್ರೆ ಸಜಾತೀಯ ಸಂಯುಕ್ತಾಕ್ಷರಗಳಿಗೆ ಉದಾಹರಣೆ ಏನಪ್ಪಾ ಅಂದ್ರೆ ಅಪ್ಪ ಅಂದ್ರೆ ಅ ಪ್ಲಸ್ ಪ ವ್ಯಂಜನ, ಪ ವ್ಯಂಜನ ಕೊನೆಗೆ ಅ ಅನ್ನುವಂಥ ಸ್ವರ. ಈ ರೀತಿ ಅಪ್ಪ, ಅಕ್ಕ, ಅಜ್ಜ, ಅಣ್ಣ, ಕಜ್ಜ, ತಮ್ಮ, ಅತ್ತೆ, ಕತ್ತೆ, ಈ ರೀತಿ ಇನ್ನೂ ಅನೇಕ ಉದಾಹರಣೆಗಳನ್ನು ನಾವು ನೋಡಬಹುದು. ಇಲ್ಲಿ ಏನಪ್ಪಾ ಅಂತಂದ್ರೆ ಒಂದೇ ವ್ಯಂಜನವು ಎರಡು ಸಾರಿ ಬಂದು ನಂತರ ಸ್ವರ ಬಂದ್ರೆ ಅದಕ್ಕೆ ನಾವೇನಂತ ಕರಿತೀವಿ? ಸಜಾತೀಯ ಸಂಯುಕ್ತಾಕ್ಷರ ಅಂತ ಹೇಳಿ ಕರಿತೀವಿ. ಇನ್ನು ವಿಜಾತೀಯ ಸಂಯುಕ್ತಾಕ್ಷರ ಅಂದ್ರೇನು? ವಿಜಾತೀಯ ಸಂಯುಕ್ತಾಕ್ಷರ ಅಂತಂದ್ರೆ ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸೇರಿ ನಂತರ ಬಂದರೆ ವಿಜಾತೀಯ ಸಂಯುಕ್ತಾಕ್ಷರ ಅಂಥೇಳಿ ನಾವು ಗುರುತಿಸ್ತೀವಿ. ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸೇರಿ ನಂತರ ಒಂದು ಸ್ವರ ಬಂದ್ರೆ ಅದಕ್ಕೆ ವಿಜಾತೀಯ ಸಂಯುಕ್ತಾಕ್ಷರಗಳು ಅಂಥೇಳಿ ಗುರುತಿಸ್ತೀವಿ. ಉದಾಹರಣೆಗೆ ಉಷ್ಣ, ಅಸ್ತ್ರ, ಅಕ್ಷರ, ಮಿತ್ರ, ಅಸ್ತ್ರ, ಲಕ್ಷ್ಮಿ ಇತ್ಯಾದಿ. ಈಗಿಲ್ಲೇ ಉಷ್ಣ ಅನ್ನುವಂಥದ್ದನ್ನು ಬಿಡಿಸಿ ಬರೆದಾಗ ಉ ಅಧಿಕ್ ಶ ಅಧಿಕ್ ನ ಅಧಿಕ್ ಅ ಅಂದ್ರೆ ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸೇರಿ ನಂತರ ಸ್ವರ ಬಂದ್ರೆ ಅದಕ್ಕೆ ನಾವು ವಿಜಾತೀಯ ಸಂಯುಕ್ತಾಕ್ಷರ ಅಂತ ಹೇಳಿ ಕರಿತೀವಿ. ಅಂದ್ರೆ ಶ ಅನ್ನುವಂಥದ್ದೊಂದು ವ್ಯಂಜನ, ನ ಅನ್ನುವಂಥದ್ದೊಂದು ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸೇರಿ ಈ ರೀತಿ ವಿಜಾತಿ ಈ ರೀತಿ ವ್ಯಂಜನಗಳಾಗುವುದಕ್ಕೆ ಅಥವಾ ಸಾರಿ ಈ ರೀತಿ ಒತ್ತಕ್ಷರಗಳಾಗುವುದಕ್ಕೆ ನಾವೇನಂತ ಕರಿತೀವಿ? ವಿಜಾತೀಯ ಸಂಯುಕ್ತಾಕ್ಷರಗಳು ಅಂಥೇಳಿ ಕರಿತೀವಿ.
Thanks for watching. Subscribe more videos.